ಎಲ್ಲರಿಗೂ ಅರಿವು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನಿವತ್ತು ನಾಲ್ಕನೇ ಸೆಮಿಸ್ಟರ್ ಬಿಕಾಮ್ ಸಂಗಾತಿಗಳು ಸಾರಾಂಶ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಲೇಖಕರ ಪರಿಚಯ ಮಾಡಿಕೊಡ್ತೀನಿ. ಇದರ ಲೇಖಕರು ಬಂದು ಕರಿಗೌಡ ಬೀಚನಹಳ್ಳಿ. ಕರಿಗೌಡ ಬೀಚನಹಳ್ಳಿ ಇವರು ಸಾವಿರದ ಒಂಬೈನೂರ ಐವತ್ತೊಂದು ಸೆಪ್ಟೆಂಬರ್ ಹತ್ತರಂದು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಬೀಚನಹಳ್ಳಿಯಲ್ಲಿ ಜನಿಸಿದರು. ವೃಷ್ಟಿ ಸಮವೃಷ್ಟಿ ಪ್ರಬಂಧವನ್ನು ಮಂಡಿಸಿ ಪಿಎಚ್ ಡಿ ಪದವಿಯನ್ನು ಪಡೆದಿದ್ದಾರೆ. ಬೆಂಗಳೂರಿನ ಪ್ರಸಾರಾಂಗದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಹಂಪಿ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿದ್ದರು. ಕೃತಿ ಕರಿಮಣಿ ಗೊಂಬೆಗಳು, ಸಂಧಾನ ಸಂಜೀವಿನಿ ಮರ, ಜಾತ್ರೆಗಳು, ತೇಜಸ್ವಿ ಕಥೆ ಅಧ್ಯಯನ ಮುಂತಾದವು. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ ಎರಡು ಬಾರಿ ಬಹುಮಾನ, ಆರ್ಯಭಟ್ಟ ಪ್ರಶಸ್ತಿ ಹೀಗೆ ಹಲವಾರು ಪ್ರಶಸ್ತಿ ಲಭಿಸಿದೆ. ಹಳ್ಳಿ ಜೀವನ ಅಂದರೆ ಒಂದು ಸುಂದರವಾದ ಜೀವನ. ಅಲ್ಲಿ ಪರಿಸರ, ಜೀವನ ಶೈಲಿ ಇದೆಲ್ಲನೂ ತುಂಬ ಅದ್ಭುತವಾಗಿರುತ್ತೆ. ಅಂಥವ್ರ ಜೀವನದಲ್ಲೂ ಹೇಗೆಲ್ಲ ಕಷ್ಟಗಳು ಬರುತ್ತೆ, ಆ ಕಷ್ಟಗಳು ಎದುರಾದಾಗ ಅಥವಾ ಆ ಒಂದು ನರಳಾಟ ಅವರು ಹೇಗೆ ನರಳ್ತಾರೆ, ಅದೆಲ್ಲ ಅವ್ರ ಎದುರು ಅವ್ರಿಗೆ ಎದುರಾದಾಗ ಅವ್ರ ಜೀವನನ ಹೇಗೆ ಸಾಗಿಸ್ತಾರೆ ಅನ್ನೋದು ಈ ಒಂದು ಲೇಖನದಲ್ಲಿ ನಾವು ನೋಡಬಹುದು. ಸಾರಾಂಶ. ಈ ಒಂದು ಪಾಠದಲ್ಲಿ ಬರೋವಂಥ ಒಂದು ಮುಖ್ಯ ಪಾತ್ರಗಳು ಯಾವ್ದ್ಯಾವುದು ಅಂತಂದರೆ ತಂದೆ ಚೆನ್ನಯ್ಯ, ತಾಯಿ ನಂಜವ್ವ, ಮಗ ರಾಜಣ್ಣ, ಹಾಗೆ ರಾಜಣ್ಣನ ಕನ್ನಡ ಮೇಷ್ಟ್ರಾದ ಅಬ್ದುಲ್ ಅಜೀದ್ ದಾರರು, ಅವರ ಹೆಂಡತಿ ಫಾತಿಮಾ, ಅವ್ರ ಮಗಳು ಜಮೀಲಾ. ತಂದೆ ತಾಯಿರು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂತ ಏನೆಲ್ಲ ಕಷ್ಟಪಡ್ತಾರೆ, ಅವ್ರ ಜೀವನ್ನೇ ಮುಡಿಪಾಗಿಡ್ತಾರೆ. ತಮಗೆ ಎಷ್ಟೇ ಕಷ್ಟ ಬಂದರೂ ಮಕ್ಕಳು ಸುಖವಾಗಿರಬೇಕು ಅನ್ನೋದೇ ಎಲ್ಲ ತಂದೆ ತಾಯಿಗಳು ಬಯಸುವಂಥದ್ದು. ಈ ಚೆನ್ನಯ್ಯ ನಂಜವ್ವ ಕೂಡ ಪರೀಕ್ಷೆಯಲ್ಲಿ ಪಾಸಾಗಿರೋ ತಮ್ಮ ಮಗ ರಾಜಣ್ಣನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ರಾಜಣ್ಣ ನಾನು ಇನ್ನೂ ಮುಂದಕ್ಕೆ ಓದಬೇಕು ಅಂತ ಹೇಳಿದಾಗ ಅವರ ತಂದೆ ತಾಯಿ ನಂಜವ್ವ ಮತ್ತು ಚೆನ್ನಯ್ಯ ಎಷ್ಟೇ ಬಡವರ ಬಡವರಾಗಿದ್ರೂ ಮಗನ ಆಸೆಗೋಸ್ಕರ ಅವರು ಸಾಲ ಮಾಡಿ ಆದರೂ ಮಗನ್ನ ಓದಿಸ್ಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದರು. ರಾಜಣ್ಣ ಬಿ ಎ ಮುಗಿಸಿದ್ರೆ ಹೊಸಳ್ಳಿನಲ್ಲಿರೋ ಲಿಂಗಾಯತ ಸಿದ್ದಪ್ಪನಂತೆ ಇವನು ಒಬ್ಬ ಅಧಿಕಾರಿ ಆಗ್ತಾನೆ ಅಂತ ಅವರು ಕನ್ಸ್ಕೊಂಡ್ರು. ಹಾಗೆ ಅಲ್ವಾ, ಮಕ್ಕಳ ಒಂದು ಭವಿಷ್ಯದ ಮುಂದೆ ತಂದೆ ತಾಯಿಗಳು ಏನೂ ಅವ್ರಿಗೆ ಏನು ಕಷ್ಟನೂ ಕಾಣೋದಿಲ್ಲ ಅಂತಾರಲ್ಲ, ಹಾಗೇನೆ. ಮುಂದೆ ಓದಿಸ್ಬೇಕು ಅಂತಂದರೆ ಬೇರೆ ಊರಿಗೆ ಕಳಿಸ್ಬೇಕು. ಅದೇ ಬೇರೆ ಊರಲ್ಲಿ ಯಾರ್ದಾದ್ರೂ ಮನೆ ಇದೆಯಾ ಅಂತ ಯೋಚನೆ ಮಾಡಿದ್ರು. ಅವ್ರ ಸಂಬಂಧಿಕರ ಮನೆ ಯಾರ್ದಾದ್ರೂ ಇರಬಹುದಾ ಅಂತ ಎಲ್ಲ ಯೋಚನೆ ಮಾಡಿದ್ರು. ಆದರೆ ಅವರಿಗೆ ಯಾರ ಮನೆಯೂ ಅಲ್ಲಿ ಇರಲಿಲ್ಲ.
ಆಗ ಒಂದು ರಾತ್ರಿ ಚೆನ್ನಯ್ಯನಿಗೆ ನಡುರಾತ್ರಿಲಿ ಅಬ್ದುಲ್ ಅಜೀದ್ ಅವರ ನೆನಪಾಯಿತು. ಈ ವಿಚಾರ ನಂಜವ್ವನಿಗೂ ಅವನು ತಿಳಿಸ್ದ. ನಂಜವ್ವ ಅವರು ಸಾಬ್ರು ಯಾಕೋ ಸರಿ ಹೋಗೋದಿಲ್ಲ ಅಂತ ಹೇಳಿದ್ಲು. ಆದರೂ ಚೆನ್ನಯ್ಯ ಬಿಡದೆ ಅಜೀದರಿಗೆ ಪತ್ರನ ಬರೀತಾನೆ. ಒಂದು ದಿನ ಚೆನ್ನಯ್ಯನಿಗೆ ಒಂದು ಪತ್ರ ಬರುತ್ತೆ. ಆ ಪತ್ರ ಕೊಡೋಕ್ಕೆ ಪೋಸ್ಟ್ಮ್ಯಾನ್ ಎರಡು ಮೈಲಿ ಸೈಕಲ್ನಿಂದ ಹೋಗಬೇಕಲ್ಲ ಹಸ್ತಿನಾಪುರ ಹಸ್ತಿನಾಪಾಳ್ಯಕ್ಕೆ ಅಂತ ಪರದಾಡ್ತಿರ್ತಾನೆ. ಯಾರಾದರೂ ಸಿಕ್ಕಿದ್ರೆ ಅವ್ರ ಕೈಲೇ ಕೊಟ್ಟು ಕಳಿಸ್ಬೋದು ಅಂತನೂ ನೋಡ್ತಿರ್ತಾನೆ. ಅದೇ ಸಮಯಕ್ಕೆ ಚೆನ್ನಯ್ಯನೇ ಪೋಸ್ಟ್ಮ್ಯಾನ್ ಕಣ್ಣಿಗೆ ಬೀಳ್ತಾನೆ. ಚೆನ್ನಯ್ಯನಿಗೆ ಕಾಗದ ಕೊಟ್ಟು ಪೋಸ್ಟ್ಮ್ಯಾನ್ ಹೊರಟ್ಬಿಡ್ತಾನೆ. ಅವಾಗ ಚೆನ್ನಯ್ಯನಿಗೆ ಗೊತ್ತಾಗತ್ತೆ ಅದು ಅಬ್ದುಲ್ ಅಜೀದ್ ಪತ್ರನೇ ಅಂತ ಅವನಿಗೆ ಗೊತ್ತಾಗತ್ತೆ. ಆದರೆ ಅವ್ರು ಏನು ವಿಷಯ ಬರ್ತಿದ್ದಾರೆ ಅಂತ ಗೊತ್ತಾಗೋದಕ್ಕೆ ಅವರಿಗೆ ಓದಕ್ಕೆ ಬರಲ್ಲ. ಯಾರಿಗೆ? ಚೆನ್ನಯ್ಯನಿಗೆ ಓದಕ್ಕೆ ಬರೆಯೋಕ್ಕೆ ಏನೂ ಬರಲ್ಲ. ಮನೇಲಿ ರಾಜಣ್ಣ ಪತ್ರ ಓದ್ತಿರ್ಬೇಕಾದ್ರೆ ಎಲ್ಲರೂ ಬಕಪಕ್ಷಿಗಳಂತೆ ಏನು ಏನು ಬರ್ದಿರಬಹುದು ಅಂತ, ಮಗನ ಬಗ್ಗೆ ಏನಾದರೂ ಬರ್ದಿರಬಹುದಾ ಅಂತ ಚಿಂತೆ ಮಾಡ್ತಾ ಇರ್ತಾರೆ. ಆ ಪತ್ರದಲ್ಲಿ ಅಜೀದರು ತಮ್ಮ ಹೆಂಡತಿ ಮಕ್ಕಳೊಂದಿಗೆ ಭಾನುವಾರ ಅಲ್ಲಿಗೆ ಅಂದರೆ ಅವರಿರುವಂಥ ಊರಿಗೆ ಬರ್ತೀವಿ ಅಂತ ಆ ಪತ್ರದಲ್ಲಿ ತಿಳಿಸಿರ್ತಾರೆ. ಈ ವಿಷಯ ಕೇಳಿ ನಂಜವ್ವ ಮತ್ತು ಚೆನ್ನಯ್ಯಂಗೆ ಇಬ್ಬರಿಗೂ ಸಂತೋಷ ಆಗಿ ಅವ್ರ ಉಪಚಾರ ಹೇಗೆ ಮಾಡಬೇಕು ಅಂತ ಅಲ್ಲೆಲ್ಲ ಚರ್ಚೆ ಮಾಡ್ತಾರೆ. ಚೆನ್ನಯ್ಯ ಮತ್ತು ಅಜಿತ್ದಾರರು ಮೊದಲು ಹೆಂಗೆ ಭೇಟಿ ಆದರು ಅಂತಂದರೆ ಅದು ಚೆನ್ನಯ್ಯನ ಮಗ ರಾಜಣ್ಣನ ಸ್ಕೂಲ್ನಲ್ಲಿ. ರಾಜಣ್ಣನ ಕನ್ನಡ ಗುರುಗಳು ಅಜಿತ್ದಾರರು. ಅವರು ಮುಸ್ಲಿಂ ಆದರೂ ಕೂಡ ಕನ್ನಡನ ತುಂಬ ಚೆನ್ನಾಗಿ ಅಧ್ಯಯನ ಮಾಡಿ ಕನ್ನಡದ ಗುರುಗಳಾಗಿರ್ತಾರೆ ಅಲ್ಲಿ. ಸ್ಕೂಲ್ನಲ್ಲಿ ಅಜಿತ್ದಾರನ ಮೊದಲು ಭೇಟಿಯಾದಾಗ ಚೆನ್ನಯ್ಯ ಸಂಕೋಚ ಮುಜುಗರದಿಂದನೇ ನಡ್ಕೊಂಡಿರ್ತಾನೆ. ತನ್ನ ಸಂಸಾರದ ವಿಷಯವನ್ನೆಲ್ಲ ಹೇಳ್ಕೊಂಡು ಅಜಿತ್ದಾರರು ನಿಮ್ಮೂರಲ್ಲಿ ಹೊಲ ಕೊಡಿಸುವಂತೆ ಚೆನ್ನಯ್ಯನ ಬಳಿ ಕೇಳಿದ್ರು. ಮೊದಲು ನೋಡೋಣ ಸರಿ ಅಂತ ಹೇಳಿದ್ದ ಚೆನ್ನಯ್ಯ ಒಂದೇ ವಾರದಲ್ಲಿ ಹೊಲನ್ನ ಕೊಡಿಸ್ದ. ಆದರೆ ಅಜಿತ್ದಾರರಿಗೆ ಒಂದೇ ತಿಂಗಳಲ್ಲಿ ಬೆಂಗಳೂರಿಗೆ ವರ್ಗಾವಣೆಯಾಗಿ, ಅಂದರೆ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಗಿ ಆ ಜಮೀನನ್ನ ಚೆನ್ನಯ್ಯನಿಗೆ ನೋಡ್ಕೊಳ್ಳೋದಕ್ಕೆ ಹೇಳಿ ಹೊರಟುಬಿಟ್ರು. ಹೀಗೆ ಅವರ ಹಿಂದಿನ ನೆನಪುಗಳನ್ನ ಮೆಲ್ಕು ಹಾಕೊಂಡು ಅಜಿತ್ದಾರರ ಕುಟುಂಬಕ್ಕೆ ಹೇಗೆ ಅವರು ಔತಣ ನೀಡಬೇಕು ಅಂತ ಎಲ್ಲ ಸಾಮಾನನ್ನು ತಂದರು. ಭಾನುವಾರ ಅಜಿತ್ದಾರರ ಕುಟುಂಬನ ಚೆನ್ನಯ್ಯ ಸ್ವಾಗತಿಸ್ಕೊಂಡ್ರು. ಅವರಿಗೆ ಉತ್ತಮ ಸರ್ಕಾರನೂ ನೀಡಿದ್ರು. ಅಜಿತ್ದಾರರ ಮಗಳು ಜಮೀಲಾಗೆ ಈಕೆಗೆ ಹಳ್ಳಿಯೆಲ್ಲ ಹೊಸ್ತು. ಅದಕ್ಕೆ ಅವಳಿಗೆ ಈ ಹಳ್ಳಿಯವರ ಮಾತು ಇದೆಲ್ಲಾನು ವಿಚಿತ್ರವಾಗಿ ಹೊಸದಾಗಿ ಕಾಣಿಸ್ತಿತ್ತು.
ಅಜಿತ್ದಾರರ ಹೆಂಡತಿ ಫಾತಿಮಾ ಬೂಬಮ್ಮರ ತಂದಿದ್ದ ಹೊಸ ಬಟ್ಟೆನ ನೋಡಿದ್ರು. ನಂಜವ್ವ ಸಂಕೋಚದಿಂದನೇ ಅದನ್ನು ತಗೊಂಡ್ರು. ಒಳ್ಳೆ ರೀತಿಲಿ ಸತ್ಕಾರ ಮಾಡಿ ಹೊಲ ಗದ್ದೆನ ನೋಡೋಕ್ಕೆ ಹೊರಟ್ರು. ರಾತ್ರಿ ಅಜಿತ್ದಾರರಿಗೆ ಅವರ ಹೆಂಡತಿ ಮಕ್ಕಳಿಗೆ ನಿದ್ದೆ ಬರಲಿಲ್ಲ. ಯಾಕೆ ಅಂತಂದರೆ ತಿಗಣೆ ಕಾಟದಿಂದ. ಹಳ್ಳಿ ಮನೆಗಳಲ್ಲಿ ತಿಗಣೆ ಕಾಟ ಹೆಚ್ಚಾಗಿ ಇರುತ್ತೆ. ಮಾರನೇ ದಿನ ಅಜಿತ್ದಾರರು ಮತ್ತು ಅವ್ರ ಕುಟುಂಬದವರು ಹೊರಡಕ್ಕೆ ಅಂತ ಎಲ್ಲ ತಯಾರಿ ತಯಾರಿ ನಡೆಸ್ಕೋಬೇಕಾದ್ರೆ ಚೆನ್ನಯ್ಯ ಅವನ ಮಗನ ಬಗ್ಗೆ ಹೇಳಿದ್ರು. ಆವಾಗ ಗುರುಗಳ ಗುರುಗಳು ನನ್ನ ಮನೇಲೇ ಇದ್ದು ಓದ್ಲಿ ಅಂತ ಹೇಳಿದ್ರು. ಆದರೆ ಚೆನ್ನಯ್ಯ ಮತ್ತು ನಂಜವ್ವಂಗೆ ಯಾಕೋ ಇದು ಸರಿ ಕಾಣಿಸ್ಲಿಲ್ಲ. ನಂಜವ್ವ ನೇರವಾಗಿ ಹೇಳೇ ಬಿಟ್ಲು, ನಿಮ್ಮನೇಲಿ ಬೇಡ, ಯಾಕಂದರೆ ಊರಿನ ಜನ ಎಲ್ಲ ಏನೇನೋ ತಿಳ್ಕೊಂಡ್ಬಿಡ್ತಾರೆ ಅಂತ ನೇರವಾಗಿ ಹೇಳಿದ್ಲು. ದನ ತಿನ್ನೋರ್ ಮನೆಯಲ್ಲೆಲ್ಲ ಬಿಟ್ಟಿದ್ದಾರೆ ಅಂತ ಮಾತಾಡ್ಕೊಳ್ತಾರೆ ಅಂತ ಹೇಳಿದ್ಲು. ಇವರು ಕೂಡ ತುರುಕರಾಗ್ಬಿಟ್ಟಿದಾರಲ್ಲ ಅಂತ ಊರಿನ ಜನ ಎಲ್ಲ ಮಾತಾಡ್ಕೊಳ್ತಾರೆ ಅಂತ ನಂಜವ್ವ ಹೇಳಿದಾಗ ಮಗ ರಾಜಣ್ಣ ನಂಜವ್ವನ ಮೇಲೇನೆ ರೇಗ್ತಾನೆ. ತಾತನ ಕಾಲದ ಮಾತುಗಳನ್ನ ಆಡಬೇಡ, ಮಾತನಾಡುವರು ನಮಗೆ ಊಟ ಬಟ್ಟೆ ತಂದ್ಕೊಡೋದಿಲ್ಲ ಅಂತ ಹೇಳಿದಾಗ ನಂಜವ್ವ ಅಬ್ದುಲ್ಲರ ಬಳಿ ನೋಡಿ, ಸ್ವಾಮಿ ನನ್ನ ಮೇಲೆ ಹೇಗೆ ರೇಗ್ತಾನೆ ನೋಡಿ ಅಂತ ಹೇಳ್ತಾಳೆ. ಕಷ್ಟಪಟ್ಟು ಸಾಕಿ ಬೆಳೆಸಿ ತಾಯಿ ಬೆಳೆಸಿದ ತಾಯಿ ಮೇಲೇ ಹೆಂಗೆ ಕೋಪ ಮಾಡ್ಕೋತಾನೆ ನೋಡಿ ಅಂತ ಅವಳ ದುಃಖನ ಹೇಳ್ಕೊತಾಳೆ. ಕೊನೆಗೆ ಅಬ್ದುಲ್ ಅವ್ರ ಮನೆಯಲ್ಲೇ ರಾಜಣ್ಣ ಇದ್ದು ಓದಬೇಕು ಅಂತ ಎಲ್ಲರೂ ಸೇರಿ ಒಪ್ಕೋತಾರೆ ಅದನ್ನು. ಅಬ್ದುಲ್ ಅಜೀದ್ ಅವರಿಗೆ ನಂಜವ್ವನ ಮಾತು ಕೋಪ ತರಿಸದೆ ತಾಯಿಯ ಹೃದಯವಂತ ಹೃದಯ ಎಂಥದ್ದು ಅನ್ನೋದು ಅವನಿಗೆ ಅರ್ಥ ಆಯಿತು. ರಾಜಣ್ಣ ಅಬ್ದುಲ್ ರೋಡನೆ ಬೆಂಗಳೂರಿಗೆ ಓದಕ್ಕೆ ಹೊರಟ. ಕೊನೆಯದಾಗಿ ಲೇಖಕರು ಇಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತಿದ್ದಾರೆ ಅಂತಂದರೆ, ಶಿಕ್ಷಣ ಅನ್ನೋದು ಜಾತಿ ಮತ ಇದೆಲ್ಲದನ್ನು ಮೀರಿದ್ದು, ಈ ಎಲ್ಲ ಎಲ್ಲದನ್ನು ಅನುಸರಿಸಿಕೊಂಡು ಹೋಗೋದೇ
ಉತ್ತಮ ಅಂತ ಈ ಪಾಠದಲ್ಲಿ ಹೇಳಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.